ಫಸ್ಟು ಮೂವಿ ಆ ಥರ ಸಿಕ್ಕಿದ್ದು ನಾನು ಹೀರೋ ಆಗಿ ಮಾಡಿ ತಿರ್ಗಾ ಪಿಚ್ಚರ್ ಇಲ್ಲದಂಗೆ ಆಗಿ ತಿರ್ಗಿ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡಬೇಕಾದ್ರೆ ಟಿ ಸಿ ವೆಂಕಟೇಶನ್ ಅವರು ದಾರಿಯಲ್ಲಿ ಸಿಕ್ಬಿಟ್ಟು ಮಾ ತಾಂಜಿನಗರದಲ್ಲಿ ಪಿಚರ್ ಇಷ್ಟು ಮಾಡ್ತೀಯ ಬಾ ಹ್ಞೂ ಸರ್ ಮಾಡ್ತೀನಿ ಯಾವ್ದಾರು ಇದ್ದರೂ ಹೇಳಿ ಆವಾಗ ಕುರಿಗಳು ಸರ್ ಕುರಿಗಳು ಅಂತ ಒಂದು ಪಿಚ್ಚರ್ ಇದೆ ಅದನ್ನು ಮಾಡು ಅಂತಂದರು ಅಲ್ಲಿವರೆಗೂ ನನಗೇನು ಪಾತ್ರ ಅಂತಲೇ ಹೇಳಿರಲಿಲ್ಲ ಸೊ ಸ್ಟ್ರೈಟವೇ ಲೊಕೇಶನ್ಗೆ ಕರ್ಕೊಂಡೋದ್ರು ಏನು ಪೇಮೆಂಟ್ ಕೊಡಬೇಕಂದ್ರು ಒಂದು ಫಿಫ್ಟೀನ್ ಕೊಡಿ ಸರ್ ಅಂದರೆ ಏನು ಒನ್ ಫಿಫ್ಟೀನ್ ಅಂದರು ಆವಾಗಲೇ ಒನ್ ಫಿಫ್ಟೀನ್ ಅಂದರೆ ಈರೋಸ್ ಕೊಡೋರು ಒಂದು ಲಕ್ಷದ ಹದಿನೈದು ಸಾವಿರ ಇಲ್ಲ ಸರ್ ಒಂದು ಫಿಫ್ಟೀನ್ ತೌಸಂಡ್ ಕೊಡಿ ಸರ್ ಅಂತ ಹೇಳಿದರು ಸೊ ಅವರು ಎಷ್ಟೋ ಕೊಡ್ತಾರೆ ಬನ್ನಿ ಅಂತ ಕರ್ಕೊಂಡು ಹೋದ್ರು ಕರ್ಕೊಂಡು ಹೋದ್ಮೇಲೆ ಫಸ್ಟ್ ಡೇ ನೋಡಿದಾಗ ಅಲ್ಲಿ ಇರೋ ಬರೋ ಟಾಪ್ ಆ್ಯಕ್ಟರ್ಸ್ ರಮೇಶ್ ಸರ್ ನಾರಾಯಣ್ ಸರ್ ಮೋಹನ್ ಸರ್ ಶ್ರೀನಿವಾಸ ಮೂರ್ತಿ ಸರ್ ದೊಡ್ಡಣ್ಣ ಎಲ್ಲರೂ ಇದ್ರು ಅಲ್ಲಿ ಅವರು ನೋಡಿ ನನಗೆ ತುಂಬ ಭಯ ಆಗೋಯ್ತು ನಮ್ಮ ಕಾಮಿಡಿ ಏನು ಹಿಂಗೆ ಮಾಡೋದು ಇಷ್ಟೊಂದು ಜನ ಇದ್ದಾರೆ ಅಂತ ಆಗಿ ನನಗೆ ಒಂದು ಡೈಲಾಗೂ ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸರ್ ಅವರು ಪದೇ ಪದೇ ನನಗೆ ಕೇಳೋಂಗೇಳವರು ರೇಯ್ ಅಂದ್ರೆ ಯಾವಾಗಲೂ ಸೈಲೆಂಟ್ ಸೈಲೆಂಟಾಗಿ ನಿಂತಿರ್ತಾನೆ ಅಂತ ಸರಿ ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ ಒಂಟೇಕಾಯಿತು ಎರಟೇಕಾಯಿತು ಅದು ರೀಲ್ ಬೇರೆ ನೆಗೆಟಿವ್ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದೊಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಯಾರೋ ಸರ್ ಅವ್ನು ಸರಿಗೆ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವರು ಆ ಥರ ಟೆನ್ಷನ್ ಆಗೋವಂಥ ಅವರು ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಪಟ್ಟೆ ಒಂದು ಐದಾರು ಟೇಕ್ ಆದಮೇಲೆ ಬ್ರೇಕ್ ಮಾಡಿಬಿಟ್ಟು ಹುಡ್ಗನ್ ಕಳಿಸ್ರಿ ಮನೆಗೆ ಅವ್ನು ಯಾವಂದು ರೀ ಅಂದರೆ ಈ ದೊಡ್ಡಣ್ಣವರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ್ಳ ಈ ಥರ ನಮ್ಮ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಚ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾಯಿದ್ದಂಥವೂ ಅವ್ರ ಜೊತೆ ಹೋದಾಗ ಆ ದೊಡ್ಡಣ್ಣ ಒಂದು ನಿಮಿಷ ಬಾಪ ಇಲ್ಲಿ ಅಂತಂದರು ಸೈಳ್ಳಿಗೆ ಕರ್ಕೊಂಡೋಗಿ ಸಿಕ್ಕಾಬಟ್ಟೆ ವೈಲೆಂಟಾಗಿ ಬಿಹೇಮ್ ಆಗಿಬಿಟ್ಟು ನಿಮ್ಮ ಅಣ್ಣ ದೊಡ್ಡ ಹೆಸರು ಇದೆ ನನ್ನ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ಕೆ ಬರೋಲ್ಲ ನೀವೆಲ್ಲ ಏನಕ್ಕೆ ಬರ್ತಿರ ಅಂತೆಲ್ಲ ಬೈದರು ಸಿಕ್ಕಂಬಟ್ಟೆ ನನಗೆ ಕೋಪ ಬಂದು ಏನು ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಣ ಅಂತು ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬಿಟ್ಟೆ ಹಾಂ ಇಷ್ಟೇನಪ್ಪ ಹೇಳೋದು ಅಂದರೆ ಇಷ್ಟು ಏನೋದಿತ್ತು ಇಷ್ಟೊಂದು ನಾನು ಕಷ್ಟಪಟ್ಟು ನನಗೆ ಅದು ನನಗೆ ಗೊತ್ತಿಲ್ಲ ಅದು ಅವತ್ತಿಂದ ಕಾಮಿಡಿ ಏನಕ್ಕೆ ಅಂದರೆ ನನಗಿನ್ನೂ ಅದು ಡೆಫಿನೇಷನ್ ಗೊತ್ತಿಲ್ಲ ಮಾಡಿದ್ದು ನಗ್ತಾ ಇದಾರೆ ಸೊ ಅದು ನನಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಇದರಲ್ಲಿ ಗಿಚ್ಚಿ ಇಚ್ಚಿ ಗಿಚ್ಚಿ ಗಿಲಿ ಸೀಸನ್ ತ್ರೀಯಲ್ಲಿ ಹೆಸರಾಂತ ಸಂಗೀತ ನಿರ್ದೇಶಕರಂತ ಹೇಳಬೇಕು ನಾನು ಇಷ್ಟಪಡುವಂಥ ಸಂಗೀತ ನಿರ್ದೇಶಕರವರು ಅವರು ಹೇಳ ಅವರು ಅಷ್ಟೇ ಆಕಸ್ಮಿಕವಾಗಿ ಒಂದು ಕಾಮಿಡಿಯಾಗಿ ಕಾಮಿಡಿ ಆರ್ಟಿಸ್ಟ್ ಆಗಿದ್ದಾರೆ ಮತ್ತು ಶ್ರುತಿ ಮೇಡಮ್ ಇವ್ರ ಜೊತೆ ಸೇರಿ ನಾನು ಒಂದು ಈ ರಿಯಾಲಿಟಿ ಶೋ ಬರೋದಕ್ಕೆ ನನಗೂ ಆಯಿತು ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ ಯಾಕೆಂದರೆ ನನಗೆ ಒಂದು ಐದಾರು ಪಿಕ್ಚರ್ ಇದೆ ಅದರ ವಿಸಿಬಿಲಿಟಿ ಬರಬೇಕು ಪ್ರಚಾರ ಪಿಚ್ಚರ್ಗೆ ಆಗಬೇಕು ಅಂದರೆ ಇಲ್ಲೇ ಕೂತ್ಕೊಂಡು ನನ್ನ ಪಿಕ್ಚರ್ ಬಗ್ಗೆ ಪ್ರಚಾರ ಮಾಡಬೇಕು ಇಲ್ಲ ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ ಇಲ್ಲಿ ಖರ್ಚು ಮಾಡಿದಾಗೆ ಒಂದು ಸ್ವಲ್ಪ ಪ್ರಚಾರ ಮಾಡ್ಬೋದು ಮತ್ತು ನೆಲದಿಕ್ಕಿನ ಮೇಲಾಗೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಎಸ್ಪೆಷಲಿ ಅವತ್ತು ನಾನು ಪ್ರೋಮೋ ಮಾಡಿದಾಗ್ಲೇ ಸಾರ್ ಬಗ್ಗೆ ತುಂಬ ಫ್ಯಾನ್ ಅದು ಎಷ್ಟು ಬೇಕು ಎಷ್ಟು ಶಾರ್ಟ್ ಬೇಕು ಅಷ್ಟನ್ನೇ ಮಾಡಿ ನಾನು ಬಿಲೀವ್ ಮಾಡೋಕ್ಕಾಗಿಲ್ಲ ಅಷ್ಟು ದೊಡ್ಡ ಪ್ರೋಮೋ ಆಗಿದೆ ಆಲ್ಮೋಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿದೆ ಅದು ಒಂದು ದೊಡ್ಡ ಅಚೀವ್ಮೆಂಟು ಕೂಡ ಸೊ ಅವ್ರ ಜೊತೆ ಇದ್ದೀನಿ ಮತ್ತು ನಮ್ಮ ನಿರ್ಮಾಪಕರು ಅವರು ಶಿವಜೊ ಮತ್ತು ಸಾರ್ ಜೊತೆ ಮಾಡ್ತಾಯಿದ್ದೀನಿ ಇನ್ನು ಆ್ಯಸ್ ಯೂಜಲ್ ನಾನು ಈ ತರ್ಟಿ ಒನ್ ಇಯರ್ಸ್ ಜರ್ನಿಯಲ್ಲಿ ಇವೆಲ್ಲ ನನಗೆ ಎಲ್ಲ ರೀತಿಯಾದ ಸಪೋರ್ಟ್ ಕೊಟ್ಟಿದ್ದೀರಾ ನನಗೆ ಇಷ್ಟು ಮಾತಾಡೋಕ್ಕೆ ಧೈರ್ಯ ಕೊಟ್ಟಿದ್ದೀರಾ इन प्रोत्साहन सदा साल अद रीति थैंक यू सर एक्चुअली